ಅಲ್ಲಿ ಅವ್ರ ಮಂದಿರ ಅದ.
ಹ್ಮ್.
ಜಪ ಮಾಡೋದು ಅದ್ ಕಡೆ ಕಡಿಗೆ ಹನುಮಂತೇವ್ರ ಗುಡಿ ಬಾಜಿಗೆ ಅಲ್ಲಿ ಜಪ ಮಾಡ್ತಿದ್ರು. ಮೂವತ್ತಾರು ವರ್ಷ ಕರ್ಕಿ ಹೆಂಡೆ ರಾತ್ರಿ ಹೆಂಡಿ ರಾತ್ರಿ ಜೋಳ ಕೊಡ್ಬೇಕು, ಮುಂಜಾನೆ ಹೆಂಡಿದಾಗಿನ ಜೋಳ ತೊಳೆದು ಕರ್ಕಿ ಸರಿ ತಿನ್ಬೇಕದು.
ಹ್ಮ್. ಕರ್ಕಿ ಸಂಟ ತಿನ್ಬೇಕು.
ಹ್ಮ್ ಮೂವತ್ತಾರು ವರ್ಷ ಮಾಡಿ.
ಹ್ಮ್ ಹ್ಮ್ ಮಾಡ್ಯಾರ.
ಮೂವತ್ತಾರು ವರ್ಷ ತಪಗೈದು ಸಿದ್ಧಿಯನ್ನು ಪ್ರಾಪ್ತ ಮಾಡಿ ಇಲ್ಲಿ ಮಂದಿರ ಕಟ್ಟಿದ್ದಾರೆ. ಇದು ವನ ಪ್ರದೇಶ. ಈ ಪ್ರದೇಶ ಇರುವುದು ಬೀದರ್ ಜಿಲ್ಲೆಯಲ್ಲಿ. ಬನ್ನಿ, ಇದರ ದರ್ಶನ ಮಾಡಿಸ್ತೀನಿ. ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ.
సారీ అండి.
ನಮಸ್ಕಾರ ಸ್ನೇಹಿತರೆ, Pavitra's Vlog Kannada ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನು ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಒಂದು ಸಿದ್ಧ ಮಂದಿರದ ದರ್ಶನ ಮಾಡಿಸೋದಕ್ಕೋಸ್ಕರ. ಮಂದಿರ ಬರುತ್ತೆ ಕರ್ನಾಟಕದ ಕಿರೀಟ ಬೀದರ್ ಜಿಲ್ಲೆಯಲ್ಲಿ. ಬೀದರ್ನಿಂದ ಮನ್ನಳ್ಳಿ ಅನ್ನೋ ಒಂದು ಊರಿಗೆ ಹೋಗುವಂತಹ ರಸ್ತೆ ಮಾರ್ಗದಲ್ಲಿ ನಾಗೋರ ಎನ್ನುವ ಒಂದು ಒಂದು ಗ್ರಾಮ ಬರುತ್ತೆ. ಆ ಗ್ರಾಮದ ವನ ಪ್ರದೇಶದಲ್ಲಿದೆ ಈ ಮಂದಿರ, ಸಿದ್ಧಾಶ್ರಮ ಇದು. ಇದಕ್ಕೆ ಸಾಧು ಘಾಟ ಅಂತ ಕರೀತಾರೆ. ಆಮೇಲೆ ಈ ಅವರು ಹೇಳಿದರು, ಪೂಜಾರಿಯವರ ಪತ್ನಿಯ ಅವರು ಮಾತಾಡಿದ್ವಿ ನಾವು ಅವ್ರ ಜೊತೆಗೆ. ಅವ್ರು ಹೇಳಿದ್ರು ಇದನ್ನು ಸಿದ್ಧೇಶ್ವರ ಅನ್ನೋ ಒಂದು ಊರ ಅಂತ ಸಹ ಕರಿತಿದ್ರಂತೆ ಮೊದಲು. ಇವಾಗ ನಾಗೋರ ಊರು ಇದು ವನ ಪ್ರದೇಶದಲ್ಲಿದೆ. ಮೊದಲು ಇದೇ ಒಂದು ವನ ಪ್ರದೇಶದಲ್ಲಿ ಇಲ್ಲಿ ಜನರೆಲ್ಲ ಇರ್ತಿದ್ರಂತೆ. ನಲವತ್ತು ವರ್ಷದ ಹಿಂದೆ ಹಳ್ಳ ಕೊಳ್ಳ ಎಲ್ಲ ಹರಿತಿತ್ತಂತೆ ಇಲ್ಲಿ. ಇಲ್ಲಿ ನದಿ ಥರ ಇತ್ತಂತೆ. ನಮ್ಮಮ್ಮ ಸಹ ನೋಡಿದ್ದಾರೆ ಅಂತ ಹೇಳ್ತಾರೆ ನಮ್ಮಮ್ಮ ಸಹ. ಆಮೇಲೆ ಸಾಧುಗಳೆಲ್ಲ ಕುಳಿತು ಇಲ್ಲಿ ತಪಸ್ಸನ್ನು ಮಾಡ್ತಿದ್ರಂತೆ. ಇದು ಪೂರ್ತಿ ವನ ಪ್ರದೇಶ ಆ ಸಮಯದಲ್ಲಿ. ನಾನು ಸಹ ಬಾಲ್ಯಾವಸ್ಥೆಯಲ್ಲಿ ಸ್ಕೂಲ್ನಿಂದ ಪಿಕ್ನಿಕ್ ತೊಗೊಂಡು ಬರ್ತಿದ್ರಲ್ಲ, ಆವಾಗ ಹೋಗಿ ಬಂದಿದ್ದೆ ಇಲ್ಲಿ. ಆವಾಗ ಇದು ಪೂರ್ತಿ ವನ ಪ್ರದೇಶವಾಗಿತ್ತು. ಇವಾಗ ಮತ್ತೆ ಇಲ್ಲೆಲ್ಲ ಡೆವಲಪ್ ಆಗಿದೆ. ನಾನು ಬಂದಿದ್ದು ಬಾಲ್ಯಾವಸ್ಥೆಯಲ್ಲಿದ್ದಾಗ. ಇವಾಗ ನಾನು ಬಂದು ನೋಡಿದಾಗ ಇದು ಅದೇನಾ, ಆ ಪ್ರದೇಶನೇನಾ ಅಂತ ನನಗೆ ಅನ್ನಿಸ್ತು. ಅಷ್ಟು ಚೇಂಜ್ ಆಗಿದೆ ಇದು. ಆವಾಗ ಪೂರ್ತಿ ವನ ಇತ್ತು, ಮಠ ಥರ ಇತ್ತು. ಎಷ್ಟೋ ವರ್ಷಗಳ ನಂತರ ನಾನು ಇಲ್ಲಿ ಬಂದಿದ್ದೀನಿ ಇದಕ್ಕೆ ನೋಡೋದಕ್ಕೋಸ್ಕರ, ಸಿದ್ಧಾಶ್ರಮ ಸಾಧು ಘಾಟಕ್ಕೆ. ಇಲ್ಲಿ ಬಂದಾಗ ನನಗೆ ಏನನ್ನಿಸ್ತು ಅಂತಂದರೆ, ಸಮಯ ನಿಂದ್ರೋದಿಲ್ಲ, ಸಮಯಕ್ಕೆ ಸರಿಯಾಗಿ ಎಲ್ಲ ಬದಲಾಗ್ತಾ ಹೋಗುತ್ತೆ. ಸಮಯ ಹೇಗೆ ಹೋಗ್ತಾ ಹೋಗುತ್ತೆ ಅದಕ್ಕೆ ತಕ್ಕಂಗೆ ಎಲ್ಲ ಬದಲಾವಣೆ ಆಗ್ತಾ ಹೋಗುತ್ತೆ. ಮನುಷ್ಯ ಸಹ ಬದಲಾವಣೆ ಆಗ್ತಾನೆ. ಬಾಲ್ಯಾವಸ್ಥೆ ನಂತರ ಯೌವನಾವಸ್ಥೆ ಬಂದು ಮತ್ತೆ ಮುಪ್ಪಿನ ಅವಸ್ಥೆ ಬರೋವರೆಗೆ ಬದುಕುಳಿದರೆ ಆನಂತರ ಮನುಷ್ಯನ ಸಾವು, ಮೃತ್ಯು ಖಂಡಿತ ಇದು ಆಗಲೇಬೇಕು. ಆಗದೆ ಹೋಗಿದ್ದರೆ ಸಮಯ ಅಲ್ಲೇ ನಿಂತು ಹೋಗುತ್ತೆ. ನಮ್ಮ ತಾತ ಒಂದು ಮಾತು ಹೇಳ್ತಾ ಇದ್ದಿದ್ರು, ಆ ಮಾತು ನನಗೆ ಯಾವಾಗಲೂ ನೆನಪು ಬರುತ್ತೆ. ಅದೇನೆಂದರೆ ಸಮಯ ಬಲ್ವಾನ್ ಅಂಥೇಳಿ. ಹೌದು, ನಿಜ, ಸಮಯ ಬಲ್ವಾನ್. ಸಮಯಕ್ಕಿಂತ ಶಕ್ತಿಶಾಲಿ ಯಾರೂ ಇಲ್ಲ. ಬನ್ನಿ ಸ್ನೇಹಿತರೆ, ಈ ಮಂದಿರದ ಒಳಗಡೆ ನಾನು ಕರ್ಕೊಂಡು ಬಂದಿದ್ದೀನಿ. ಈ ಮೂರ್ತಿ ನೋಡಿ ಸ್ನೇಹಿತರೆ, ಇದು ಸ್ವಯಂಭೂ ಮೂರ್ತಿ. ಆಮೇಲೆ ಈ ಮೂರ್ತಿ ಉತ್ಪನ್ನ ಆಗಿರೋದೇ ಸಗಣಿಯಿಂದ. ಇಲ್ಲಿ ಇವರೇ ಹೇಳ್ತಾರೆ, ಕೇಳಿ.
ಅಲ್ಲಿ ಅವ್ರ ಮಂದಿರ ಅದ.
ಹ್ಮ್
ಜಪ ಮಾಡೋದು ಅದ್ ಕಡೆ ಕಡೆಗೆ ಹನುಮಂತರ ಗುಡಿ ಬಾಜಿಗೆ ಅಲ್ಲಿ ಜಪ ಮಾಡ್ತಿದ್ರು. ಮೂವತ್ತಾರು ವರ್ಷ ಕರ್ಕಿ ಹೆಂಡ ರಾತ್ರಿ ಹೆಂಡಿ ರಾತ್ರಿ ಜೋಳ ಕೊಡ್ಬೇಕು, ಮುಂಜಾನೆ ಹೆಂಡಿದಾಗಿನ ಜೋಳ ತೊಳೆದು ಕರ್ಕಿ ಸರಿ ತಿನ್ಬೇಕ.
ಹಾಂ ಕರ್ಕಿ ಸಂಟ ತಿನ್ಬೇಕು.
ಹ್ಮ್ ಮೂವತ್ತಾರು ವರ್ಷ ಮಾಡಿ.
ಹಾಂ ಹಾಂ ಮಾಡ್ಯಾರ್ರಿ ಅವ್ರು
ಹ್ಮ್ ತಪಸ್ಸರ
ತಪಸ್ಸು ಮಾಡ್ಯಾರ.
ತಪಸ್ಸ.
ಹ್ಮ್.
ತಪಸ್ಸರ ಮಾಡಿದ್ನ ತಂತಾವು
ಹೆಂಡಿದಾಗಿಂದ
ಉತ್ಪತ್ತಿ
ಕಣ್ಣು ಮುಚ್ಚು ಕಣ್ಣು ತೆಗೆ ತನಕ ಉತ್ಪನ್ನ.
ಉತ್ಪತ್ತಿ. ಆ ಮಹಾರಾಜರ ಹೆಸರೇನ್ರಿ?
ಸಿದ್ದೇಶ್ವರ ಮಹಾರಾಜ್.
ಸಿದ್ದೇಶ್ವರ ಮಹಾರಾಜ್.
ಹ್ಮ್ ಅಲ್ಲಿ ಹರ ಅಲ್ಲಿ ಫೌಂಡರ್.
ಹಾಂ ಹಾಂ ಹಾಂ
ಅಲ್ಲಿ ಫೋಟೋ ಅದ, ಅಲ್ಲಿ ಮೂರ್ತಿ ಅದ ಹೊರಗೆ.
ಹಾಂ ಹಾಂ
ಹ್ಮ್ ಹೌದು, ಸಿದ್ದೇಶ್ವರ ಮಹಾರಾಜ್.
ಅದೆಲ್ಲ ಆಗಿ ಭಾಳ ವರ್ಷ ಆಯ್ತಲ್ರಿ?
ತೀನ್ಶೆ ವರ್ಷ ಆಯ್ತು.
ತೀನ್ ಸौ ವರ್ಷ ಇತಿಹಾಸ.
ಹ್ಮ್ ನಾಲ್ಕು ಇತಿಹಾಸ.
ಇಲ್ಲೆಲ್ಲ ಸಾಧು ಇರ್ತಿದ್ರಂತಲ್ರಿ?
ಹಿಂದಕ್ಕ ಸಾಧು ಅಂತಂದ್ರು ಮಂದಿಗೆ ಅಲ್ಲಿಗೆ ಬರಲ್ಲ, ಸಿದ್ದಪುರ ಅಂತದ ಇದ್ರ ಹೆಸರು.
ಹಾಂ ಹಾಂ
ಅವ್ರ ಅಂದಿಂದು ಇದು ಆಗ್ಯದ ಅಂತಂದು ಇದ್ರ ಹೆಸರು ಸಿದ್ದಪುರ ಇಟ್ಟಾರ.
ಸಿದ್ದಾಪುರ ಅಂತ ಇಟ್ಟಾರ.
ಮಂದಿಗೆ ಅಲ್ಲಿಗೆ ಬರಲ್ಲ, ಸುತ್ತಮುತ್ತ ಮಂದಿಗೆ ಜಂಗಲ್ ಭಾಳ ಇತ್ತಿಲ್ಲ, ಅದಕ್ಕ ಸಾಧುನ್ ಗಡ್ಡಿ ಸಾಧುನ್ ಗಡ್ಡಿ ಅಂತಂದು ಹಿಂಗ್ ಹೋದ್ರು.
ಹ್ಮ್ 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 ಹಿಂಗೆ ಉಳ್ದು.
ಇದು ಸಿದ್ದಪುರ ಅದ ಇದ್ರ ಹೆಸರು.
ಹ್ಮ್.
ಹ್ಮ್.
ಸ್ನೇಹಿತರೆ, ಇಷ್ಟೊತ್ತು ಹೇಳಿದ್ರಲ್ಲ ಸಿದ್ಧಿ ಪ್ರಾಪ್ತ ಮಾಡಿರೋ ಮಹಾರಾಜರ ಬಗ್ಗೆ, ಅವರ ಮೂರನೇ ಪೀಢಿಯವರು ಇವರು. ಇವಾಗ ಅಲ್ಲೇ ಇರೋದು ಇವರು. ಇದು ಆಶ್ರಮ. ಆಮೇಲೆ ಮೂರ್ತಿ ನೋಡಿ ಚೆನ್ನಾಗಿ, ಈ ಮೂರ್ತಿ ಸಗಣಿಯಿಂದ ಉತ್ಪನ್ನ ಆಗಿರುವಂತಹ ಮೂರ್ತಿ ಸ್ನೇಹಿತರೆ. ಅವರ ಹೇಳಿದ್ದ ಪ್ರಕಾರ ಸಿದ್ದೇಶ್ವರ ಮಹಾರಾಜರು ಇವರ ಪೂರ್ವಜರು. ಅವರು ಮುನ್ನೂರು ವರ್ಷದ ಹಿಂದಿನ ಮಾತು ಸ್ನೇಹಿತರೆ, ಅದು ಇವತ್ತಿಂದಲ್ಲ. ಮೂವತ್ತಾರು ವರ್ಷ ತಪಗೈದಿದ್ದಾರೆ ಅವರು. ಮೂವತ್ತಾರು ವರ್ಷ ಹೇಗೆ ತಪ ಮಾಡಿದ್ದಾರೆ ಗೊತ್ತಾ? ಈ ಜೋಳ ಇರುತ್ತೆ ನೋಡಿ, ಜೋಳವನ್ನು ಸಗಣಿಯಲ್ಲಿ ಕಲಸಿ ಇಡ್ತಿ ಇಡ್ತಿದ್ರಂತೆ ರಾತ್ರಿ ಹೊತ್ತು. ಆ ಜೋಳವನ್ನು ಮುಂಜಾನೆ ಚೆನ್ನಾಗಿ ತೊಳೆದು ಕರಿಕೆ, ಗರಿಕೆ ಗೊತ್ತಲ್ಲ, ಶ್ರೀ ಗಣೇಶ ದೇವರಿಗೆ ಏರಿಸುವಂತಹ ಗರಿಕೆ ಜೊತೆಗೆ ಆ ಜೋಳದ ಸೇವನೆ ಮಾಡ್ತಿದ್ರಂತೆ. ದಿನಾಲೂ ಇದೇ ತರಹ ಅವರು ಮಾಡ್ತಾ ಇದ್ದಿದ್ರಂತೆ. ಊಟನೇ ಅವರ ಊಟ ಅಂದ್ಕೊಳ್ಳಿ, ಅವರ ಪ್ರಸಾದ ಅಂದ್ಕೊಳ್ಳಿ, ಏನೇ ಅಂದ್ಕೊಳ್ಳಿ, ಅವ್ರು ತಿನ್ನೋದೇ ಆ ಥರ. ಆ ಥರ ಅವರು ಅದನ್ನು ಸೇವಿಸಿ ತಪಗೈತಿದ್ರಂತೆ. ಈ ಥರ ಮೂವತ್ತಾರು ವರ್ಷ ಮಾಡಿದ್ದಾರೆ ಅವರು. ಹಾಗೆ ಮಾಡಿದಾಗ ಅವರಿಗೆ ಸಿದ್ಧಿ ಪ್ರಾಪ್ತವಾಗಿದೆ. ಅವರು ಯಾವ ಸಗಣಿಯಲ್ಲಿ ಅದೆಲ್ಲ ಮಾಡ್ತಿದ್ರಲ್ಲ, ಅದೇ ಸಗಣಿ, ಅಂದರೆ ಅವರು ಮಾಡಿ ಬಿಸಾಡಿದಂತಹ ಸಗಣಿಯ ರಾಶಿಯಿಂದ ಮೂರ್ತಿ ಉತ್ಪನ್ನವಾಗಿದೆ ಅಂತ ಇವರು ಹೇಳ್ತಾರೆ. ಇವ ಇಷ್ಟು ಹೊತ್ತು ನಾವು ಮಾತಾಡಿದ್ವಲ್ಲ, ಅವರ ಮೂರನೇ ಪೀಢಿ. ಇವಾಗ ಅವರ ಮೂರನೇ ಪೀಢಿಯ ಯಾರಿದ್ದಾರಲ್ಲ ಅವ್ರ ಪೂಜಾರಿಯವರು, ಅವರ ಪತ್ನಿಯವರು.
ಇದು ಆಶ್ರಮ, ಸಾಧು ಘಾಟ ಅಂತ ಕರೀತಾರೆ ಇದಕ್ಕೆ, ಸಿದ್ಧಾಶ್ರಮ. ಅವರು ಹೇಳೋ ಪ್ರಕಾರ ಇದನ್ನು ಸಿದ್ದಾಪುರ ಅಂತ ಕರಿತಿದ್ರಂತೆ. ಆಶ್ರಮದಿಂದ ಹೊರಗೆ ಬಂದಿದ್ದೀವಿ. ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ತೋರಿಸ್ತೀನಿ, ನೋಡ್ಕೊಳ್ಳಿ ಸ್ನೇಹಿತರೆ. ಈ ಆಶ್ರಮ ಬರೋದು ಬೀದರ್ನ ನಾಗೋರ ಎನ್ನುವ ಊರಿನ ಹತ್ತಿರದ ವನ ಪ್ರದೇಶದಲ್ಲಿ. ನೀವು ನೋಡ್ಬೇಕಂತೀರಾ ಅಂದರೆ ಖಂಡಿತ ಹೋಗಿ ನಾಗೋರ ಅನ್ನೋ ಊರ ಹತ್ರ ಹೋಗಿ ನಿಮಗೆ ಯಾರಾದರೂ ಹೇಳ್ತಾರೆ ಈ ಮಂದಿರ ಎಲ್ಲಿದೆ ಅಂತ ಹೇಳ್ತಾರೆ. ಇಲ್ಲ ಅಂದರೆ ಗೂಗಲ್ ಮ್ಯಾಪ್ ಹಾಕ್ಕೊಳ್ಳಿ, ಹೋಗಿ ನಿಮಗೆ ಸಿಕ್ಬಿಡುತ್ತೆ, ಆರಾಮಾಗಿ ಸಿಕ್ಬಿಡುತ್ತೆ. ಯಾವಾಗಾದರೂ ಹೋಗಿ ಅವರು ಕರೀತಾರೆ, ನಿಮಗೆ ಸ್ವಾಗತ ಮಾಡ್ತಾರೆ. ನಿಮಗೆ ಏನು ಬೇಕು ಅಂದರೆ ಇನ್ಫಾರ್ಮೇಷನ್ ಬೇಕಾ ಎಲ್ಲ ಹೇಳ್ತಾರೆ, ನಿಮಗೆ ದರ್ಶನ ಮಾಡಿಸ್ತಾರೆ, ಶಾಂತವಾಗಿ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಇಂಟ್ರೆಸ್ಟೆಡ್ ಇದ್ದೀರಾ, ನಿಮಗೆ ನೋಡೋದಿದೆ ಈ ಥರ ಅಂದರೆ ಖಂಡಿತ ಹೋಗಿ. ಇಲ್ಲ ಅಂತೀರಾ ಪಿಕ್ನಿಕ್ ಮಾಡೋದಿದೆ ಅನ್ನೋ ಅಂತಂದರೂ ಸಹ ಪಿಕ್ನಿಕ್ ಮಾಡೋದಕ್ಕೋಸ್ಕರ ಕೂಡ ಇದು ತುಂಬ ಚೆನ್ನಾಗಿದೆ ಪ್ಲೇಸು. ನಾವು ಹೋಗಿ ಸಹ ಇಲ್ಲಿ ಕುಳಿತು ಊಟ ಮಾಡಿ ಬಂದಿದ್ದೀವಿ. ಇಲ್ಲೇ ಒಂದು ವನದ ಕೆಳಗೆ ಕುಳಿತುಕೊಂಡು ಊಟ ಮಾಡಿ ಬಂದಿದ್ದೀವಿ. ಚೆನ್ನಾಗಿ ಅನಿಸುತ್ತೆ ಸ್ನೇಹಿತರೆ. ನಾವು ಆವಾಗ ಹೋಗಿದ್ವಲ್ಲ, ಬಾಲ್ಯಾವಸ್ಥೆಯಲ್ಲಿ ಪಿಕ್ನಿಕ್ ಬಂದಿದ್ವಿ. ಆವಾಗ ಇನ್ನೂ ತುಂಬ ದೊಡ್ಡದಾದಂತಹ ಪ್ರದೇಶ ಅನಿಸ್ತಿತ್ತು, ವನ ಇತ್ತು ಇದು ಪೂರ್ತಿ. ಇವಾಗ ಇದೆಲ್ಲ ಚೇಂಜ್ ಆಗಿದೆ, ಡೆವಲಪ್ ಆಗಿದೆ, ನಗರೀಕರಣ ಆಗ್ತಾ ಇದೆ ಎಲ್ಲ ಕಡೆ. ಅದಕ್ಕೋಸ್ಕರ ಇದು ಸಹ ಚೇಂಜ್ ಆಗಿದೆ. ಓಕೆ ಸ್ನೇಹಿತರೆ, ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಖಂಡಿತ ತಿಳಿಸಿ. ಇಷ್ಟವಾದಲ್ಲಿ ಶೇರ್ ಮಾಡಬಹುದು, ಇಲ್ಲಾಂದರೆ ಇಲ್ಲ. ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಓಕೆ, ನೆಕ್ಸ್ಟ್ ವ್ಲಾಗ್ ಜೊತೆಗೆ ಬರ್ತೀನಿ. ಇದೇ ತರಹದ ವ್ಲಾಗ್ಸ್ಗಳು, ಇನ್ಫಾರ್ಮೇಷನ್ ದೊರಕಬೇಕು ಏನಾದರೂ, ಆ ಥರದ ವ್ಲಾಗ್ಸ್ಗಳೇ ನಾನು ನಿಮಗೆ ಕೊಡ್ತೀನಿ. ಇಷ್ಟ ಆದಲ್ಲಿ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವ್ಲಾಗ್ ಜೊತೆಗೆ ಮತ್ತೆ ಬರ್ತೀನಿ. ಧನ್ಯವಾದಗಳು.